ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ನಂಬಿಕೆ ದ್ರೋಹ. ಅನೂಪ್ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ದ. ತಿಂಗಳಲ್ಲಿ ಒಮ್ಮೆಯಾದರೂ ಬೇರೆ ಕಡೆಗಳಲ್ಲಿ ಕೆಲಸದ ನಿಮಿತ್ತ ಹೊರ ಹೋಗಬೇಕಾಗಿತ್ತು. ಅನೂಪ್ ಮತ್ತು ಮೋನಿಕಾ ಇವರ ವಿವಾಹವಾಗಿ ಒಂದು ವರ್ಷ ಕಳೆದಿತ್ತು ಅಷ್ಟೇ. ಮೋನಿಕಾ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದಳು. ಇಬ್ಬರಿಗೂ ಜೀವನ ನಡೆಸಲು ಯಾವುದೇ ತೊಂದರೆ ಇರಲಿಲ್ಲ. ಅದೊಂದು ದಿನ ಅನೂಪ್ ಕೆಲಸದ ನಿಮಿತ್ತ ದೆಹಲಿಗೆ ಹೋಗಿ ಎರಡು ದಿನ ಕಳೆದು ಬರಬೇಕಾಗಿತ್ತು. ಅವರಿಬ್ಬರಿಗೆ ಸ್ವಂತ ಮನೆ ಇದ್ದರೂ ಕೂಡ ಮನೆಯಲ್ಲಿ ಮೋನಿಕಾ ಒಬ್ಬಂಟಿಯಾಗಬೇಕು ಎಂದುಕೊಂಡು ಅವರ ಮನೆಯ ಪಕ್ಕದಲ್ಲಿಯೇ ತನ್ನ ಗೆಳೆಯ ಶಶಿ ಮತ್ತು ಅವನ ಹೆಂಡತಿಗೆ ಬಾಡಿಗೆ ಇಲ್ಲದೆ ವಾಸಿಸಲು ಮನೆಯನ್ನು ನೀಡಿದ್ದ ಅನೂಪ್. ಅನೂಪ್ ಮತ್ತು ಶಶಿ ಎಂದರೆ ತುಂಬ ಒಳ್ಳೆಯ ಗೆಳೆತನ. ಶಶಿ ಅನೂಪ್ಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತಿದ್ದ. ಆದ್ದರಿಂದ ಅವನ ಹೆಂಡತಿ ಕೂಡ ಮೋನಿಕಾಳ ಒಳ್ಳೆಯ ಗೆಳತಿಯಾಗಿದ್ದಳು. ಅನೂಪ್ ದೆಹಲಿಗೆ ಹೋಗಿ ಬರುವಾಗಲೇ ಮೋನಿಕಾಳನ್ನು ನೋಡಲು ಕಾತುರನಾಗಿದ್ದ. ಊರಿಗೆ ಬಂದು ತಲುಪಿ ಸಂಜೆ ಮೋನಿಕಾ ಬ್ಯಾಂಕಿನಿಂದ ಬಂದಾಗ ಅವಳನ್ನು ಪ್ರೀತಿಯಿಂದ ಅಪ್ಪಿಕೊಳ್ಳುವನು. ಮೋನಿಕಾ ಅವನನ್ನು ಕಂಡು ಮೊದಲಿನಂತೆ ಸಂತೋಷ ಪಡಲಿಲ್ಲ. ಇದ್ದಕ್ಕಿದ್ದಂತೆ ಅವಳ ಈ ಬದಲಾವಣೆ ಅನೂಪ್ಗೆ ಕಾಣಿಸದೇ ಇರಲಿಲ್ಲ. ಹೇಗೂ ಊಟ ಮುಗಿಸಿ ರಾತ್ರಿ ರೂಮಿಗೆ ಮೋನಿಕಾ ಬಂದಾಗ ಅವನು ಅವಳನ್ನು ಬಲವಾಗಿ ಅಪ್ಪಿಕೊಳ್ಳುವನು. ಅವಳನ್ನು ಏನೊಂದು ಮಾತನಾಡಲು ಬಿಡದೆ ಇಡೀ ದೇಹಕ್ಕೆ ಮುತ್ತಿಡಲು ಶುರು ಮಾಡುವನು. ಎಷ್ಟು ದಿನವಾಯಿತು ನನ್ನ ಮುದ್ದಿನ ಹೆಂಡತಿಯನ್ನು ಹೀಗೆ ರಮಿಸದೆ ಎನ್ನುತ್ತಾ ಅವಳ ತುಟಿಗೆ ಮುತ್ತಿಡಲು ಬಂದಾಗ ಮೋನಿಕಾ ಯಾವುದೇ ರೀತಿಯ ಪ್ರತಿಕ್ರಿಯೆ ನೀಡುತ್ತಿರಲಿಲ್ಲ. ಅವಳ ಮನಸ್ಸಿನಲ್ಲಿ ಕೋಲಾಹಲ ಎಬ್ಬಿತ್ತು. ಸಾವಿರ ಸರಿ ತನ್ನ ಗಂಡನೊಂದಿಗೆ ಮನಸ್ಸಿನಲ್ಲಿಯೇ ಕ್ಷಮೆ ಯಾಚಿಸಿದ್ದರೂ ಕಳೆದ ಕಹಿ ಘಟನೆಗಳು ಅವಳ ನೆನಪಿಗೆ ಬರುತ್ತದೆ. ಇದಾವುದನ್ನು ತಿಳಿಯದ ಅನೂಪ್ ಅವಳನ್ನು ತಬ್ಬಿಕೊಂಡು ಅವಳ ಒಂದೊಂದೇ ಬಟ್ಟೆಗಳನ್ನು ಕಳಚಲು ಶುರು ಮಾಡುವನು. ಅಷ್ಟರಲ್ಲಿ ಮೋನಿಕಾ ಅವನನ್ನು ತಡೆದು, ಸಾಕು ನಿಲ್ಲಿಸಿ ಅನೂಪ್, ನನ್ನಿಂದ ಸಾಧ್ಯವಾಗುತ್ತಿಲ್ಲ. ಸಂತೋಷದಿಂದ ತನ್ನ ಆವೇಶಗಳನ್ನು ತೀರಿಸಿಕೊಳ್ಳಲು ಅನೂಪ್ ತನ್ನ ಬಳಿ ಬಂದಾಗ ಅವನನ್ನು ತಡೆದು ನಿರಾಶೆಗೊಳಿಸಿದಾಗ ಅನೂಪ್ಗೆ ಆಶ್ಚರ್ಯವಾಗಿತ್ತು. ಮೋನಿಕಾ ಯಾವತ್ತೂ ಈ ರೀತಿ ವರ್ತಿಸಿಯೇ ಇರಲಿಲ್ಲ.
ತಾನು ಎಲ್ಲಿ ಟೂರ್ ಹೋದರೂ ತನ್ನ ಬರುವಿಕೆಗಾಗಿ ಕಾಯುತ್ತಿದ್ದಳು. ತಾನು ಅವಳನ್ನು ಅಪ್ಪಿಕೊಳ್ಳುವುದಕ್ಕಿಂತಲೂ ಮುಂಚೆ ತನ್ನನ್ನು ಅಪ್ಪಿ ಮುದ್ದಾಡಿ ಚುಂಬಿಸುತ್ತಿದ್ದಳು. ಮೋನಿಕಾ, ನಿನಗೆ ಏನಾಗಿದೆ? ನಾನು ಬಂದಾಗಿನಿಂದ ನೋಡುತ್ತಲೇ ಇದ್ದೀನಿ. ಯಾವಾಗಲೂ ನೀನಾಗಿಯೇ ನನ್ನನ್ನು ಅಪ್ಪಿ ಮುದ್ದಾಡಿ ಖುಷಿ ಪಡುತ್ತಿದ್ದೆ. ಆದರೆ ಇಂದು ನಾನಾಗಿಯೇ ಬಂದರೂ ನೀನು ದೂರ ಮಾಡುತ್ತಿದ್ದೀಯ. ನಿನಗೆ ಕೆಲಸದ ಒತ್ತಡ ಇರಬಹುದು ಅಂತ ತಿಳಿದುಕೊಂಡಿದ್ದೆ. ಆದರೆ ನೀನು ನಿನ್ನೆ ಕೆಲಸಕ್ಕೆ ಹೋಗಿಲ್ಲ ಅಂತ ತಿಳಿಯಿತು. ಆದರೆ ನೀನು ನನ್ನ ತಾಳ್ಮೆಯನ್ನು ಪರೀಕ್ಷೆ ಮಾಡುತ್ತಿದ್ದೀಯ. ವಿಷಯ ಏನು ಅಂತ ತಿಳಿಸದೆ ನೀನು ಹೀಗೆ ಕಣ್ಣೀರು ಸುರಿಸುತ್ತಾ ಕುಳಿತರೆ ನಾನು ಏನು ಅಂತ ಅರ್ಥ ಮಾಡಿಕೊಳ್ಳಬೇಕು ಎಂದು ತುಸು ಕೋಪದಿಂದಲೇ ಅನೂಪ್ ಗದರಿಸುವನು. ಅನೂಪ್ ಇಂದು ತುಂಬ ಮೂಡಿನಲ್ಲಿದ್ದಾಗ ಅವನಿಗೆ ಸಹಕರಿಸದೆ ಮೋನಿಕಾ ಅವನಿಂದ ದೂರ ಸರಿದಿದ್ದನ್ನು ಸಹಿಸಿಕೊಳ್ಳಲು ಸಾಧ್ಯವಾಗದೆ ಹಾಗೆಯೇ ಇದ್ದವನು ತನ್ನ ನೈಟ್ ಡ್ರೆಸ್ ಧರಿಸಿಕೊಂಡು ಬಾಲ್ಕನಿ ಹತ್ತಿರ ಹೋಗಿ ನಿಲ್ಲುವನು. ಇದ್ದಕ್ಕಿದ್ದಂತೆ ಇವಳಿಗೆ ಏನಾಗಿರಬಹುದು ಎಂದು ಯೋಚಿಸುತ್ತಾ ನಿಂತಿದ್ದಾಗ ಅವನನ್ನು ನೋಡಿ ನೋಡದವರಂತೆ ಎದ್ದು ನೈಟಿ ಧರಿಸಿಕೊಂಡು ಸೀದಾ ಸ್ನಾನಕ್ಕೆ ಎಂದು ಹೋಗುವಳು ಮೋನಿಕಾ. ನಂತರ ಬಾತ್ರೂಮಿನಲ್ಲಿ ಶವರ್ನ ಕೆಳಗೆ ನಿಂತು ಮೋನಿಕಾ ಧಾರಾಳ ಕಣ್ಣೀರಿಡುವಳು. ದೇಹಕ್ಕೆ ಎಷ್ಟೇ ನೀರು ಸೋಕಿದರೂ ಕೂಡ ಮೋನಿಕಾಳ ಮನಸ್ಸಿನ ದುಃಖ ಆರಲಿಲ್ಲ. ಅನೂಪ್ನ ಒಳ್ಳೆಯ ಪ್ರೀತಿಯ ಪತ್ನಿಯಾಗಿ ಜೀವಿಸಲು ತಾನು ಇನ್ನೇನು ಮಾಡಬೇಕು? ಯಾವ ರೀತಿಯಲ್ಲಿ ಈ ವಿಷಯವನ್ನು ತನ್ನ ಗಂಡನೊಂದಿಗೆ ತಿಳಿಸಬೇಕು ಎಂಬುದು ತಿಳಿಯದೆ ಒದ್ದಾಡುವಳು ಮೋನಿಕಾ. ಧೈರ್ಯವಾಗಿ ನಡೆದ ಎಲ್ಲ ವಿಷಯವನ್ನು ಅನೂಪ್ನೊಂದಿಗೆ ತಿಳಿಸಿದರೆ ಮುಂದಿನ ಅವನ ನಡೆ ಏನಾಗಿರಬಹುದು ಎಂದು ಊಹಿಸಲು ಸಾಧ್ಯವಾಗದೆ ಗಾಬರಿಗೊಳ್ಳುವಳು ಮೋನಿಕಾ. ಮನೆಯ ಅಕ್ಕಪಕ್ಕದಲ್ಲಿಯೇ ಆಗಲಿ ಅಥವಾ ಆಫೀಸಿನಲ್ಲಿಯೇ ಆಗಲಿ ಬೇರೆ ಪುರುಷರೊಂದಿಗೆ ತಾನು ಸ್ವಲ್ಪ ನಗುತ್ತಾ ಮಾತನಾಡುವುದನ್ನೇ ಸಹಿಸಿಕೊಳ್ಳದ ತನ್ನ ಗಂಡ ಈಗ ಈ ವಿಷಯ ತಿಳಿದರೆ ತನ್ನನ್ನು ಕೊಲ್ಲದೆ ಬಿಡಲಾರ ಎಂದುಕೊಳ್ಳುವಳು. ನಿನ್ನ ಪ್ರೀತಿ ಏನಿದ್ದರೂ ನನಗೆ ಮಾತ್ರ ಸೀಮಿತ ಎಂದು ಹಲವು ಬಾರಿ ಹೇಳುತ್ತಿದ್ದನು. ಹೀಗೆ ಸ್ವಾರ್ಥಿಯಂತೆ ಪ್ರೀತಿಸುತ್ತಾ ಜೀವಿಸುವ ತನ್ನ ಗಂಡನೊಂದಿಗೆ ಈ ವಿಷಯವನ್ನು ಹೇಗೆ ತಿಳಿಸಲಿ ಎಂದು ದಾರಿ ತೋಚದೆ ಒದ್ದಾಡುತ್ತಿದ್ದಳು. ಇತ್ತ ಕಡೆ ಅನೂಪ್ ಮೋನಿಕಾಳ ಬಗ್ಗೆ ಯೋಚಿಸುತ್ತಾ ತಾನು ದೆಹಲಿ ಮೀಟಿಂಗ್ಗೆ ಹೋಗೋದಕ್ಕೆ ಮೊದಲು ತನ್ನನ್ನು ಒಂದು ದಿನವೂ ಬಿಟ್ಟಿರಲು ಸಾಧ್ಯವಿಲ್ಲ ಎಂದು ಗೋಗರೆಯುತ್ತಿದ್ದಳು ಮೋನಿಕಾ. ಹೋಗೋದಕ್ಕೆ ಒಂದು ದಿನ ಮುಂಚೆ ಕೂಡ ತಾನು ಕೆಲಸದಿಂದ ಆಯಾಸವಾಗಿದ್ದೇನೆ ಎಂದು ತಿಳಿಸಿದರೂ ಕೂಡ ಏನೊಂದು ಕೇಳದೆ ಹಾಸಿಗೆಯಲ್ಲಿ ನನಗೆ ಎಂದಿಗಿಂತ ಹೆಚ್ಚಿನ ಸುಖ ನೀಡಿ ಸಂತೋಷಗೊಳಿಸಿದ್ದಳು.
ಹೀಗಿರುವಾಗ ದೆಹಲಿಯಿಂದ ಬರುವಾಗ ಇದ್ದಕ್ಕಿದ್ದಂತೆ ಇವಳ ಈ ಬದಲಾವಣೆ ಯಾವ ಕಾರಣದಿಂದ ಎಂದು ತೋಚದೆ ಕಂಗಾಲಾಗಿದ್ದ ಅನೂಪ್. ಮೋನಿಕಾ ಸ್ನಾನ ಮಾಡಿ ತಲೆ ಒರೆಸುತ್ತಾ ಬಂದಾಗ ಅನೂಪ್ ಬಾಲ್ಕನಿಯಿಂದ ಒಳಬಂದು ಅವಳ ತಲೆ ಒರೆಸಲು ಮುಂದಾದಾಗ ಮೋನಿಕಾ ಗನ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ನಡೆದ ಎಲ್ಲ ಘಟನೆ ಘಟನೆಗಳನ್ನು ಹೇಳಲು ಮುಂದಾಗುವಳು. ಅನೂಪ್ ದೆಹಲಿಗೆ ಹೋದ ಮಾರನೇ ದಿನ ಮೋನಿಕಾ ಬ್ಯಾಂಕಿನಲ್ಲಿ ಕೆಲಸದಲ್ಲಿದ್ದಾಗಲೇ ಇದ್ದಕ್ಕಿದ್ದಂತೆ ಅವಳಿಗೆ ಜ್ವರ ಬಂದಿದ್ದ ಕಾರಣ ಅಂದು ರಜೆ ಹಾಕಿ ಮನೆಯ ಕಡೆಗೆ ಬರಲು ಆಟೋ ಕಾಯುತ್ತಾ ನಿಂತಿದ್ದಳು. ತಮ್ಮ ಪರಿಚಯಸ್ಥ ಪಕ್ಕದ ಮನೆಯವರು ಅದೇ ದಾರಿಯಲ್ಲಿ ಬರುತ್ತಿದ್ದಾಗ ಅವರ ಕಾರನ್ನು ನಿಲ್ಲಿಸಿ ಕಾರಣ ಕೇಳಿದಾಗ ಮನೆಗೆ ಹೊರಟಿರುವುದಾಗಿ ತಿಳಿಸಿದಳು. ನಾವು ಕೂಡ ಶಾಪಿಂಗ್ ಮುಗಿಸಿ ಮನೆಗೆ ಹೋಗುತ್ತಿದ್ದೇವೆ, ನೀವು ಅದೇ ದಾರಿಯಲ್ಲವೇ, ಬನ್ನಿ ನಾವು ಡ್ರಾಪ್ ಮಾಡುತ್ತೇವೆ ಎಂದು ಪಕ್ಕದ ಮನೆಯ ಆಂಟಿ ತಿಳಿಸಿದಾಗ ಸರಿ ಎನ್ನುತ್ತಾ ಅವರ ಕಾರಲ್ಲಿ ಕುಳಿತಿದ್ದಳು. ಮೋನಿಕಾಳಿಗೆ ಒಳ್ಳೆಯ ಜ್ವರ ಇದ್ದ ಕಾರಣ ಬೇರೆ ಆಟೋ ಕಾಯುವುದರ ಬದಲು ಇವರೊಂದಿಗೆ ಬೇಗ ಮನೆ ತಲುಪಬಹುದು ಎಂದು ಹೊರಟಿದ್ದಳು. ಮನೆ ತಲುಪಿದ ಕೂಡಲೇ ಅವರಿಗೆ ಧನ್ಯವಾದ ತಿಳಿಸುತ್ತಾ ಮೋನಿಕಾ ಮನೆಯ ಕಡೆಗೆ ಹೆಜ್ಜೆ ಹಾಕಿದಾಗ ಅವರು ಕಾರನ್ನು ಮುಂದಕ್ಕೆ ಚಲಿಸುವರು. ಮೋನಿಕಾ ಜ್ವರ ತೀವ್ರವಾಗಿದ್ದ ಕಾರಣ ಗೇಟಿನ ಬಳಿಯೇ ಆಯಾಸದಿಂದ ಪ್ರಜ್ಞೆ ತಪ್ಪಲು ಹೋದಾಗ ಕಾರಿನಲ್ಲಿದ್ದ ಅವರ ಪತಿಯು ಮೋನಿಕಾಳನ್ನು ನೋಡಿ ಕೂಡಲೇ ಕಾರು ನಿಲ್ಲಿಸಿ ಓಡಿಬಂದು ಅವಳನ್ನು ಅಲ್ಲಿಂದ ಎಬ್ಬಿಸುವರು. ನಂತರ ಅವರ ಕೈ ಹಿಡಿದುಕೊಂಡು ಮೋನಿಕಾ ಒಳನಡೆಯುವಳು. ನಂತರ ನಡೆದ ಘಟನೆಗಳನ್ನು ನಿಮಗೆ ತಿಳಿಸಿದರೆ ನೀವು ನಂಬುತ್ತೀರೋ ಇಲ್ಲವೋ ನನಗಂತೂ ಗೊತ್ತಿಲ್ಲ ಎನ್ನುವಾಗ, ಇಷ್ಟೊಂದು ಸಿಲ್ಲಿ ಕಾರಣಕ್ಕೆ ನೀನು ಹೀಗೆಲ್ಲ ವರ್ತಿಸುತ್ತಿದ್ದೀಯಾ? ಏನು ಮಾಡೋಕ್ಕಾಗುತ್ತೆ, ನನಗೆ ಬಿಸ್ನೆಸ್ ಮೀಟಿಂಗ್ ಇರೋದರಿಂದ ನಿನ್ನನ್ನು ಒಬ್ಬಂಟಿ ಬಿಟ್ಟು ಹೋಗಲೇಬೇಕು. ಅಷ್ಟಕ್ಕೂ ನಿನಗೆ ಜ್ವರ ಬರುತ್ತಿದೆ ಎನ್ನುವಾಗಲೇ ಶಶಿಯನ್ನು ಕರೆಯಬಹುದಿತ್ತಲ್ಲ, ಅವನು ನಿನ್ನನ್ನು ಆಸ್ಪತ್ರೆಗೆ ಕರೆದೊಯ್ಯುತ್ತಿದ್ದ. ನಮಗೇನಾದರೂ ತೊಂದರೆಯಾದಾಗ ಕೂಡಲೇ ಓಡಿ ಬರುವ ಸ್ವಭಾವ ನನ್ನ ಗೆಳೆಯನದ್ದು. ಅಂಥವರು ಮನೆಯ ಪಕ್ಕದಲ್ಲಿಯೇ ಇದ್ದರೂ ಕೂಡ ನೀನು ಅವರನ್ನು ಕರೆಯದೆ ಅದ್ಯಾರೋ ಸರಿಯಾಗಿ ಪರಿಚಯವಿಲ್ಲದವರ ಜೊತೆ ಮನೆಗೆ ಬಂದಿದ್ದೀಯಲ್ಲ, ನಿನ್ನ ಬುದ್ಧಿಗೆ ಏನು ಹೇಳಬೇಕೋ ಗೊತ್ತಿಲ್ಲ. ಈಗ ನನಗೆ ಅರ್ಥವಾಯಿತು, ನಿನ್ನನ್ನು ಮನೆಗೆ ಬಿಡಲು ಅಂತ ಬಂದ ಆ ವ್ಯಕ್ತಿ ಅವನ ಕೆಲಸ ಮಾಡಿ ಮುಗಿಸಿ ಹೋಗಿದ್ದಾನೆ. ನಾನು ಒಬ್ಬ ಬುದ್ಧಿ ಇಲ್ಲದವನು ಅಂತ ತಿಳಿದುಕೊಂಡು ನೀನು ಇದನ್ನೆಲ್ಲ ನನ್ನಿಂದ ಬಚ್ಚಿಟ್ಟು ಕುಳಿತೆ. ಸರಿ, ಅವನ ನಂಬರಿದ್ದರೆ ಕೊಡು. ಬೇಡ, ಅಷ್ಟೆಲ್ಲ ಯಾಕೆ, ಪಕ್ಕದಲ್ಲಿಯೇ ತಾನೆ, ಬಾ ಅವನ ಮನೆಗೆ ಹೋಗೋಣ, ಗ್ರಹಚಾರ ಬಿಡಿಸುತ್ತೇನೆ, ನಂತರ ಎಲ್ಲ ಮಾತುಕತೆ ನಡೆಸುತ್ತೇನೆ. ನನಗೆ ಗೊತ್ತು ಇನ್ನು ಏನು ಮಾಡಬೇಕು ಅಂತ ಎನ್ನುತ್ತಾ ಸಿಗರೆಟ್ ಮೇಲೆ ಮೇಲೆ ಸೇದುತ್ತಾ ಕೋಪದಿಂದ ಅತ್ತಿತ್ತ ನಡೆದಾಡುವನು.
ಅನೂಪ್ ಈಗ ನಿಜಕ್ಕೂ ಒಬ್ಬ ಹುಚ್ಚನಂತೆ ವರ್ತಿಸುತ್ತಿದ್ದ. ಅವನು ಕೋಪದಿಂದ ಕೆಂಡಾಮಂಡಲವಾಗಿದ್ದ. ಅಷ್ಟರಲ್ಲಿ ಮೋನಿಕಾ ಅವನ ಬಳಿ ಬಂದು, ನೋಡಿ ಅನೂಪ್, ನಾನು ಹೇಳಬೇಕು ಎನ್ನುವ ವಿಷಯವನ್ನು ಇನ್ನೂ ಹೇಳಿ ಪೂರ್ತಿ ಮುಗಿಸಿಲ್ಲ ಎನ್ನುವಾಗ, ಮೋನಿಕಾ, ನೀನೇನು ಹೇಳುವ ಅವಶ್ಯಕತೆಯೇ ಇಲ್ಲ, ನನಗೆ ಈಗಾಗಲೇ ಎಲ್ಲವೂ ಅರ್ಥವಾಗಿದೆ. ನಾನು ಬಿಸ್ನೆಸ್ ಮೀಟಿಂಗಿಗೆ ದೂರದ ಊರಿಗೆ ಹೋಗಬೇಕಾಗುತ್ತೆ. ಆಗ ನೀನು ಮನೆಯಲ್ಲಿ ಒಬ್ಬಂಟಿಯಾಗಿರುತ್ತೀಯ ಅಂತ ತಾನೇ ನನ್ನ ಗೆಳೆಯನನ್ನು ಮತ್ತು ಅವನ ಹೆಂಡತಿಯನ್ನು ಇಲ್ಲಿಯ ಪಕ್ಕದಲ್ಲಿ ಮನೆ ಮಾಡಿಸಿ ಕೂರಿಸಿರೋದು. ಅವರನ್ನು ಕರೆಯೋದಾಗಲಿ ಅವರೊಂದಿಗೆ ಒಂದು ಒಳ್ಳೆಯ ಮಾತನಾಡೋದಾಗಲಿ ಮಾಡಲು ನಿನಗೆ ಇಷ್ಟವಿಲ್ಲ. ಈಗ ಅವರನ್ನು ಅವಾಯ್ಡ್ ಮಾಡಿದ್ದಕ್ಕೆ ನಿನಗೆ ಗೊತ್ತಾಯಿತಾ ಪಕ್ಕದ ಮನೆಯವರು ಎಷ್ಟೊಂದು ಕೆಟ್ಟವರು ಅಂತ? ಈಗ ವಿಷಯ ಇಲ್ಲಿ ತನಕ ತಲುಪಿದೆ ಎನ್ನುವ ಗರಿಷ್ಠ ಪರಿಜ್ಞಾನವಾದರೂ ಇದೆಯಾ ನಿನಗೆ? ಹೀಗೆ ಕೋಪದಿಂದ ಮಾತನಾಡುತ್ತಾ ಅವನಿಗೆ ಮುಂದೆ ಏನು ಮಾಡಬೇಕೆಂದೇ ತಿಳಿಯದೆ ನಿಂತಾಗ ಮೋನಿಕಾ ಅವನೊಂದಿಗೆ, ಅನೂಪ್, ನಾನು ಹೇಳೋದನ್ನು ಸ್ವಲ್ಪ ಗಮನವಿಟ್ಟು ಕೇಳಿ. ಬರೀ ನಿಮ್ಮದೇ ಮಾತುಗಳನ್ನು ಹೇಳುತ್ತಿದ್ದೀರಲ್ಲ. ಹೌದು, ನಾನು ಶೀಲಗೆಟ್ಟಿರುವೆ. ಅದಕ್ಕೆ ಕಾರಣ ಯಾರೆಂದು ನೀವು ಕೂಡ ತಿಳಿಯಲೇಬೇಕು. ತಿಳಿದ ನಂತರ ನೀವು ಏನು ಮಾಡುತ್ತೀರಾ ಎನ್ನುವುದನ್ನು ನನಗೂ ನೋಡಬೇಕು. ಅವಳ ಕೋಪದ ಮಾತುಗಳನ್ನು ಕೇಳಿ ಅನೂಪ್ ಅವಳನ್ನೇ ದಿಟ್ಟಿಸಿ ನೋಡುವನು. ಶೀಲ ಕಳೆದುಕೊಂಡು ಜೀವಿಸಲು ಸಾಧ್ಯವಾಗದೆ ಒಂದೊಂದು ನಿಮಿಷವೂ ನಾನು ಶವವಾಗಿದ್ದೇನೆ. ಆದರೂ ಕೂಡ ನಿಮ್ಮ ಮೇಲಿನ ಅಗಾಧ ಪ್ರೀತಿಯಿಂದ ಈ ಜೀವವನ್ನು ಕೈಯಲ್ಲಿ ಹಿಡಿದು ಇಲ್ಲಿ ತನಕ ಉಳಿದಿದ್ದೇನೆ. ಅಂದು ಆ ವ್ಯಕ್ತಿಯು ನನಗೆ ಜ್ವರವಿದ್ದ ಕಾರಣ ಪ್ರಜ್ಞೆ ತಪ್ಪಿದಾಗ ಹೇಗೋ ಸಂಭಾಳಿಸುತ್ತಾ ನನ್ನನ್ನು ಮನೆಯ ಒಳಗೆ ಕಳುಹಿಸಿ ಸ್ವಲ್ಪ ಹೊತ್ತು ಅಲ್ಲಿಯೇ ನಿಂತು ನನಗೆ ಪ್ರಜ್ಞೆ ಬಂದ ನಂತರ ಕುಡಿಯಲು ನೀರು ಕೊಟ್ಟು ಹೊರಟು ಹೋದರು. ಇಷ್ಟೊಂದು ಒಳ್ಳೆಯ ವ್ಯಕ್ತಿಯವರು. ಅದೇ ಸಮಯಕ್ಕೆ ಕುಡಿದು ತೂರಾಡುತ್ತಾ ಬಂದ ನಿಮ್ಮ ಗೆಳೆಯ ಶಶಿ ನನ್ನೊಂದಿಗೆ ತುಂಬ ಕೋಪದಿಂದ ವರ್ತಿಸಿದ್ದ. ನನ್ನ ಗೆಳೆಯ ಅನೂಪ್ ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ನೀನು ಯಾವುದೋ ಗಂಡಸನ್ನು ಮನೆಗೆ ಕರೆಸಿದ್ದೀಯ ಎಂದು ನನ್ನ ಮೇಲೆ ರೇಗಾಡಿದ್ದ. ಇದೇ ಮೊದಲನೇ ಬಾರಿಯಲ್ಲ, ಇದಕ್ಕೂ ಮೊದಲು ನಿಮ್ಮ ಗೆಳೆಯ ನನ್ನ ಮೇಲೆ ಅಧಿಕಾರ ಚಲಾಯಿಸಲು ಬಂದಿದ್ದ. ಆದ್ದರಿಂದಲೇ ಅವನಿಂದ ನಾನು ಅಂತರ ಪಾಲಿಸುತ್ತಿದ್ದು. ಆದರೂ ಕೂಡ ಇದನ್ನೆಲ್ಲ ತಿಳಿಸಿ ನಿಮ್ಮಿಬ್ಬರ ಗೆಳೆತನವನ್ನು ಹಾಳು ಮಾಡಬಾರದು ಎಂಬ ಒಂದೇ ಒಂದು ಕಾರಣದಿಂದ ಅವನು ಮಾಡುತ್ತಿದ್ದ ದಬ್ಬಾಳಿಕೆಗಳನ್ನು ನಿಮ್ಮೊಂದಿಗೆ ತಿಳಿಸುತ್ತಿರಲಿಲ್ಲ.
ಅಂದು ಅವನು ಬೇಕು ಅಂತಾನೆ ಅವನ ಹೆಂಡತಿಯನ್ನು ತವರ ಮನೆಗೆ ಕಳುಹಿಸಿದ್ದ. ಇದನ್ನೆಲ್ಲ ಅವನು ಮೊದಲೇ ಪ್ಲಾನ್ ಮಾಡಿದ್ದ. ಯಾವ ಕಾರಣಕ್ಕಾದರೂ ನನ್ನ ಮನೆಯ ಒಳಗೆ ಅವನು ನುಸುಳಲೇಬೇಕಾಗಿತ್ತು. ಆ ವ್ಯಕ್ತಿ ಬಂದು ಹೋಗಿದ್ದಕ್ಕೆ ನನ್ನ ಮೇಲೆ ಕೋಪ ತೋರಿಸುತ್ತಾ ಮನೆಯ ಒಳಗೆ ಬಂದಾಗ ಹೊರಹೋಗಲು ನಾನು ತಿಳಿಸಿದರೂ ಕೂಡ ನನ್ನ ಮಾತನ್ನು ಕೇಳದೆ ನನ್ನ ಕೆನ್ನೆಗೆ ಒಂದು ಏಟು ಕೊಟ್ಟಿದ್ದ. ಆ ಏಟಿಗೆ ನಾನು ಪ್ರಜ್ಞೆ ತಪ್ಪಿ ಬಿದ್ದಿದ್ದೆ. ಮೊದಲೇ ಜ್ವರ ಇದ್ದ ಕಾರಣ ಆಯಾಸವಾಗಿತ್ತು. ನಂತರ ನನಗೆ ಪ್ರಜ್ಞೆ ಬಂದಾಗ ನಾನು ಹಾಸಿಗೆಯಲ್ಲಿ ಅವನ ಜೊತೆ ನಗ್ನವಾಗಿ ಎಂದು ಕಣ್ಣೀರಿಡುವಳು. ಹೌದು, ನಾನು ಶೀಲಗೆಟ್ಟಿರುವ ಹೆಣ್ಣು. ಆದರೆ ನೀವು ತಿಳಿದುಕೊಂಡಂತೆ ಅದು ಹೊರಗಿನವರಿಂದ ಅಲ್ಲ. ನಿಮ್ಮ ಜೀವಕ್ಕೆ ಜೀವ ಎನ್ನಿಸಿರುವ ಗೆಳೆಯನ ಕಾರಣದಿಂದ ನಾನು ಶೀಲಗೆಟ್ಟವಳಾಗಿ ಹೋದೆ. ಇಷ್ಟನ್ನು ಹೇಳುತ್ತಾ ಮೋನಿಕಾ ಜೋರಾಗಿ ಅಳುತ್ತಾ ಕಣ್ಣೀರಿಡುವಳು. ಅವಳ ಕಣ್ಣೀರು ನೋಡಿ ಸಹಿಸಲು ಸಾಧ್ಯವಾಗದೆ ಅನೂಪ್ ನಿಂತಲ್ಲಿಯೇ ಕಲ್ಲಿನಂತಾಗಿದ್ದ. ತಾನು ಜೀವಕ್ಕೆ ಜೀವ ನೀಡುವ ತನ್ನ ಗೆಳೆಯ ಇಂತಹ ಕಠೋರ ಮನಸ್ಸಿನವನು ಎಂದು ಊಹಿಸಿ ಕೂಡ ಇರಲಿಲ್ಲ. ಅವನನ್ನು ನಂಬಿದ್ದಕ್ಕೆ ನನ್ನ ಒಳ್ಳೆಯ ಉತ್ತರವನ್ನೇ ನೀಡಿದ್ದಾನೆ. ಮೋನಿಕಾ ಅವಳ ಮಾತುಗಳನ್ನು ಮುಂದುವರಿಸುತ್ತಾ, ನಾನು ಹೀಗೆ ಕಳಂಕಿತೆಯಾಗಿರುವಾಗ ಹೇಗೆ ತಾನೇ ನಿಮ್ಮೊಂದಿಗೆ ಮುಖ ಕೊಟ್ಟು ಮಾತನಾಡಿಸಲಿ? ನಮ್ಮಿಬ್ಬರ ಜೀವನವನ್ನು ಹೇಗೆಲ್ಲ ಸಾಗಿಸಬೇಕು ಎಂದು ಎಷ್ಟೆಲ್ಲ ಕನಸು ಕಂಡಿದ್ದೆ. ಆದರೆ ಅದನ್ನು ಕ್ಷಣ ಮಾತ್ರದಲ್ಲಿ ನುಚ್ಚು ನೂರು ಮಾಡಿದ್ದ ನಿಮ್ಮ ಗೆಳೆಯ. ಹೀಗಿರುವಾಗ ಇಂತಹ ಕಳಂಕಿತ ದೇಹವನ್ನು ನಿಮಗೆ ಹೇಗೆ ಅರ್ಪಿಸಲು ಸಾಧ್ಯ ಅನೂಪ್? ನನಗೆ ಗೊತ್ತು, ಇಂತಹ ನನ್ನನ್ನು ಸ್ವೀಕರಿಸಲು ನಿಮ್ಮ ಮನಸ್ಸು ಎಂದಿಗೂ ಒಪ್ಪೋದಿಲ್ಲ. ನನಗೂ ಕೂಡ ನಡೆದ ಘಟನೆಗಳನ್ನು ಮರೆತು ನಿಮ್ಮೊಂದಿಗೆ ಜೀವಿಸಲು ಸಾಧ್ಯವಿದೆಯೋ ಇಲ್ಲವೋ ಒಂದೂ ತಿಳಿಯದು. ಹೀಗೆ ಮನಸ್ಸಿನಲ್ಲಿ ಬೇಸರ ಇಟ್ಟುಕೊಂಡು ನಗುತ್ತಾ ಜೀವನ ಮಾಡಲು ಇಬ್ಬರಿಗೂ ಸಾಧ್ಯವಿಲ್ಲ. ಆದ್ದರಿಂದ ನಾವಿಬ್ಬರೂ ಬೇರೆಯಾಗುವುದೇ ಒಳ್ಳೆಯದು ಎನ್ನುವಾಗ ನನ್ನನ್ನೇ ದಿಟ್ಟಿಸಿ ನೋಡುತ್ತಾ, ನಾನು ಬರುವುದನ್ನು ಕಾಯದೆ ಅವನನ್ನು ಪೊಲೀಸಿಗೆ ಕಂಪ್ಲೇಂಟ್ ಕೊಡಬಹುದಿತ್ತಲ್ಲ. ಈಗಿನ ಸನ್ನಿವೇಶದಲ್ಲಿ ಯಾರನ್ನೂ ನಂಬೋದಕ್ಕೆ ಸಾಧ್ಯವಿಲ್ಲ. ಅದೆಷ್ಟೋ ಹೆಣ್ಣು ಮಕ್ಕಳು ಈ ರೀತಿ ಹೊರಗೆ ಯಾರೊಂದಿಗೂ ತಿಳಿಸಲು ಭಯಪಟ್ಟುಕೊಂಡು ಸಮಾಜಕ್ಕೆ ಹೆದರಿ ಜೀವಿಸುವುದರಿಂದಲೇ ಇಂತಹ ಕ್ರೂರಿಗಳು ಇಂದಿಗೂ ರಾಜಾರೋಷವಾಗಿ ಓಡಾಡುತ್ತಿದ್ದಾರೆ. ತಪ್ಪು ಮಾಡಿದವರು ಶಿಕ್ಷೆ ಅನುಭವಿಸಲೇಬೇಕು. ಹಾಗಂತ ನೀನು ಯಾವ ತಪ್ಪು ಮಾಡಿದ್ದೀಯಾ ಎಂದು ನನ್ನಿಂದ ದೂರ ಹೋಗಲು ತೀರ್ಮಾನಿಸಿದ್ದೀಯಾ? ಅಷ್ಟಕ್ಕೂ ನಿನ್ನಿಂದ ಸಾಧ್ಯವಿದೆಯಾ ನನ್ನನ್ನು ಬಿಟ್ಟು ದೂರವಿರಲು? ಅವನ ಮಾತುಗಳನ್ನು ಕೇಳಿ ಮೋನಿಕಾ ಅವನನ್ನೇ ನೋಡುವಳು. ಮೋನಿಕಾ, ಒಬ್ಬ ಹೆಣ್ಣು ಅತ್ಯಾಚಾರಕ್ಕೆ ಒಳಗಾಗಿದ್ದಾಳೆ ಎನ್ನುವುದು ಅವಳ ತಪ್ಪಲ್ಲ.
ಆ ಕಾರಣದಿಂದ ನಿನ್ನ ಮೇಲಿನ ಪ್ರೀತಿ ಕಡಿಮೆಯಾಗಲು ಎಂದಿಗೂ ಸಾಧ್ಯವಿಲ್ಲ. ಹಾಗೆಯೇ ನೀನು ನನ್ನ ಹೆಂಡತಿಯಲ್ಲ ಎಂದು ಹೇಳಲೂ ಸಾಧ್ಯವಿಲ್ಲ. ಯಾವುದೋ ಕೆಟ್ಟ ಗಳಿಗೆ ಇಂತಹ ಘಟನೆ ನಡೆದು ಹೋಯಿತು. ಅದರಿಂದ ನಾವು ಹೊರಬಂದು ಜೀವಿಸಬೇಕೇ ಹೊರತು ಹೀಗೆ ಜೀವನವನ್ನೇ ನರಕ ಮಾಡಿಕೊಳ್ಳುವುದು ಎಂದಿಗೂ ಒಳ್ಳೆಯದಲ್ಲ. ಅವಳ ಒಳ್ಳೆಯತನವನ್ನು ಇಲ್ಲವಾಗಿಸಿ ದೌರ್ಜನ್ಯ ಎಸಗಿರುವ ಅವನಿಗೆ ಶಿಕ್ಷೆಯಾಗಲೇಬೇಕು. ಹೀಗೆ ಹೇಳುತ್ತಾ ಅನೂಪ್ ಮೋನಿಕಾಳ ಮುಖವನ್ನು ತನ್ನ ಬೊಗಸೆ ಕೈಯಲ್ಲಿ ಹಿಡಿದು, ಮೋನಿಕಾ, ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ದೂರ ಮಾಡಲಾರೆ. ನನ್ನ ಜೀವ ಇರೋ ತನಕ ನಾವಿಬ್ಬರು ಜೊತೆಯಾಗಿಯೇ ಜೀವಿಸುತ್ತೇವೆ. ನಿನ್ನ ಮೇಲಿನ ಕಾಳಜಿಯಿಂದ ಕೆಲವು ಸಮಯದಲ್ಲಿ ನಾನು ಕೋಪದಿಂದ ವರ್ತಿಸುತ್ತಿದ್ದೆ. ಆದರೆ ನಿನ್ನ ಮೇಲೆ ಒಮ್ಮೆಯೂ ನನಗೆ ಸಂಶಯವಿರಲಿಲ್ಲ. ನಡೆದ ವಿಷಯಗಳನ್ನೆಲ್ಲ ಒಂದು ಕೆಟ್ಟ ಸ್ವಪ್ನ ಅಂತ ತಿಳಿದು ಮರೆತು ಬಿಡು. ಅವನಿಗೆ ನಾನು ಬುದ್ಧಿ ಕಲಿಸುತ್ತೇನೆ ಎನ್ನುತ್ತಾ ಕೂಡಲೇ ಅವನಿದ್ದ ರೂಮಿಗೆ ಹೋಗಿ ಅವನನ್ನು ಸರಿಯಾಗಿ ಬೆಂಡೆತ್ತಿದ್ದ. ಅನೂಪ್ನ ಕೋಪ ಎಷ್ಟಿತ್ತೆಂದರೆ ಅವನ ಗೆಳೆಯ ಶಶಿಯ ಕೈಯನ್ನು ಮುರಿದು ಹಾಕಿದ್ದ. ನಂತರ ಸೀದಾ ಪೊಲೀಸರಿಗೆ ಕಂಪ್ಲೇಂಟ್ ಮಾಡಿ ಶಶಿಯನ್ನು ಜೀವನ ಪರ್ಯಂತ ಜೈಲಿನಲ್ಲಿ ಕೊಳೆಯುವಂತೆ ಮಾಡಿದ್ದ ಅನೂಪ್. ನಡೆದ ಘಟನೆಗಳನ್ನೆಲ್ಲ ಮರೆತು ಮೋನಿಕಾ ಮೊದಲಿನಂತಾಗಲು ಅವಳನ್ನು ಕರೆದುಕೊಂಡು ನ್ಯೂಜಿಲೆಂಡ್ಗೆ ಪ್ರವಾಸ ಹೊರಟಿದ್ದ. ತನ್ನ ಹೆಂಡತಿ ಈ ಘಟನೆಯಿಂದ ಖಿನ್ನತೆಗೆ ಒಳಗಾಗಬಾರದೆಂದು ಈ ತೀರ್ಮಾನಕ್ಕೆ ಬಂದಿದ್ದ. ಕಾಲ ಕಳೆದಂತೆ ಮೋನಿಕಾ ಎಲ್ಲವನ್ನೂ ಮರೆತು ಸಂತೋಷದ ಜೀವನವನ್ನು ನಡೆಸಲು ಸಜ್ಜಾಗಿದ್ದರು. ಮುಗಿಯಿತು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.